ಮೂರ್ನೂರಕ್ಕಿಂತ ಜಾಸ್ತಿ ಮಿಲಿಮೀಟರ್ ಮಳೆ ಆಗಿದೆ ಸಭಾಧ್ಯಕ್ಷ ನಮ್ಮ ಕಾನ್ಸ್ಟಿಟ್ಯೂನ್ಸಿನಲ್ಲಿ. ಬಹಳ ಅತಿವೃಷ್ಟಿ, ಆಮೇಲೆ ಎಲ್ಲ ಜಾನುವಾರುಗಳು ಕೂಡ ಒಂದು ಮೂವತ್ ನಲ್ವತ್ತು ಕೂಡ ಆಗಿದೆ ಸಭಾಧ್ಯಕ್ಷರ, ಹಾನಿಯಾಗಿದೆ. ಆಮೇಲೆ ನೂರಕ್ಕಿಂತ ಜಾಸ್ತಿ ಮನೆ ಡ್ಯಾಮೇಜ್ ಆಗಿದೆ ಸಭಾಧ್ಯಕ್ಷರೇ. ಅದಕ್ಕಾಗಿ ನಮ್ಮ ಔರಾದ್ನಲ್ಲಿ ತಮಗೆ ವಿನಂತಿ ಮಾಡಿ ಸಭಾಧ್ಯಕ್ಷರೇ, ನಿನ್ನೆ ಎಲ್ಲಾ ಪೇಪರ್ ಕೂಡ ವರದಿ ಆಗಿದೆ ಸಭಾಧ್ಯಕ್ಷರೇ.
Fast fast.
ಆಮೇಲೆ ಎಲ್ಲಾ ಪೇಪರ್ ಪ್ರಜಾವಾಣಿ, ವಿಜಯ ಕರ್ನಾಟಕ ಎಲ್ಲಾ ಪೇಪರ್ ಆಗಿದೆ.
ಆಯ್ತು, ಪೇಪರ್ ಹೆಸರಲ್ಲಿ ಮುಗೀತು ಟೈಮ್. ಈಗ ಫಾಸ್ಟ್ ಹೇಳಿ ಏನ್ ಬೇಕಂತ ಹೇಳಿ.
ನಮ್ಮ ನಿನ್ನೆ ಮುಖ್ಯಮಂತ್ರಿ ಕೂಡ ಹೋಗಿ ನಾನು ಮನವಿ ಕೊಟ್ಟಿದ್ದೀನಿ ಸಭಾಧ್ಯಕ್ಷರೇ, ತಾವು ನೋಡಬಹುದು ಈ ತರ ಜಾನುವಾರುಗಳು ನಮ್ಮ ಪೂರ್ತಿ ನೋಡಿ ಸಭಾಧ್ಯಕ್ಷರೇ. ಆಮೇಲೆ ಏನೇನ್ ಕ್ರಾಪ್ ನಮ್ಮ ಕಡೆ ಬ- ಅಂತಿದೆ ಸಭಾಧ್ಯಕ್ಷರೇ, ನಮ್ಮ ಹೆಸರು, ಉದ್ದು, ಸೋಯಾ, ಜೋಳ, ತೊಗರಿ, ಹತ್ತಿ ಅನೇಕ ನಮ್ಮ ಕ್ರಾಪ್ ಲಾಸ್ ಆಗಿದೆ ಸಭಾಧ್ಯಕ್ಷರೇ.
ಔರಾದ(ಬಿ) ಕ್ಷೇತ್ರಕ್ಕೆ ವಿಶೇಷ ಅನುದಾನವನ್ನು ಕೊಡಿ ಅಂತ ವಿಧಾನಸಭೆಯಲ್ಲಿ ಶಾಸಕ ಪ್ರಭು ಚವ್ಹಾಣ್ ಆಗ್ರಹಿಸಿದ್ದಾರೆ. ಔರಾದ(ಬಿ) ವಿಧಾನಸಭಾ ಕ್ಷೇತ್ರದಲ್ಲಿ ಅತಿವೃಷ್ಟಿಯಿಂದ ಕೆರೆ ಕಟ್ಟೆಗಳು ಒಡೆದಿದ್ದು, ರಸ್ತೆ, ಸೇತುವೆ, ಜಾನುವಾರುಗಳು ಕೊಚ್ಚಿ ಹೋಗಿವೆ. ಸಾವಿರಾರು ಎಕರೆ ಬೆಳೆ ನಷ್ಟವಾಗಿದ್ದು, ಕ್ಷೇತ್ರಕ್ಕೆ ವಿಶೇಷ ಅನುದಾನ ನೀಡಬೇಕು ಅಂತ ಮಾಜಿ ಸಚಿವರು ಹಾಗೂ ಔರಾದ(ಬಿ) ಶಾಸಕರಾದ ಪ್ರಭು ಬಿ ಚೌಹಾಣ್ ಅವರು ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ವಿಧಾನಸಭೆಯಲ್ಲಿ ಬುಧವಾರ ವಿಷಯ ಪ್ರಸ್ತಾಪಿಸಿದ ಶಾಸಕರು, ಕಲ್ಯಾಣ ಕರ್ನಾಟಕ ಭಾಗದಲ್ಲಿಯೇ ಅತಿ ಹೆಚ್ಚು ಮಳೆ ಔರಾದ(ಬಿ) ಕ್ಷೇತ್ರದಲ್ಲಾಗಿದೆ. ಒಂದೇ ದಿನದಲ್ಲಿ ಮುನ್ನೂರು ಎಂಎಂ ಮಳೆ ದಾಖಲಾಗಿದ್ದು, ಸುಮಾರು ಮೂವತ್ತರಿಂದ ನಲವತ್ತು ಜಾನುವಾರುಗಳು ಮೃತಪಟ್ಟಿವೆ. ನೂರಕ್ಕೂ ಹೆಚ್ಚು ಮನೆಗಳು ಕುಸಿದು ಬಿದ್ದಿದೆ. ರೈತರು ಬೆಳೆದ ಉದ್ದು, ಹೆಸರು, ಸೋಯಾಬೀನ್, ಜೋಳ, ತೊಗರಿ, ಹತ್ತಿ ಸೇರಿದಂತೆ ಎಲ್ಲಾ ಬೆಳೆಗಳು ಮುಳುಗಡೆಯಾಗಿದೆ. ಅಂದಾಜು ಹತ್ತು ಸಾವಿರ ಎಕರೆಯಷ್ಟು ಬೆಳೆ ನಷ್ಟವಾಗಿದ್ದು, ರೈತರು ಕಂಗಾಲಾಗಿದ್ದಾರೆ. ರಸ್ತೆ, ಸೇತುವೆ, ಕೆರೆಗಳು ಒಡೆದಿರೋದ್ರಿಂದ ಜನತೆಗೆ ಸಾಕಷ್ಟು ಸಮಸ್ಯೆಯಾಗ್ತಾ ಇದೆ. ಚಿಕ್ಲಿ, ನಂದಿ, ಬಿಜಲಗಾವ, ಬೋಂತಿ, ದಬಕ, ನಾಗಮಾರಪಳ್ಳಿ ಸೇರಿದಂತೆ ಎಲ್ಲಾ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ಸಾಕಷ್ಟು ಹಾನಿಯಾಗಿದೆ ಅಂತ ಅತಿವೃಷ್ಟಿಯಿಂದ ಕ್ಷೇತ್ರದಲ್ಲಿ ಉಂಟಾಗಿರುವ ಹಾನಿಯ ಕುರಿತು ವಿವರಣೆ ನೀಡಿದ್ರು. ಇನ್ನು ಈ ಕುರಿತು ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ಮನವಿ ಸಲ್ಲಿಸಿದ್ದೇನೆ. ನಮ್ಮದು ಗಡಿ ತಾಲೂಕು ಮತ್ತು ಹಿಂದುಳಿದ ಪ್ರದೇಶವಾಗಿದ್ದು, ಮುಖ್ಯಮಂತ್ರಿಗಳು ಔರಾದ(ಬಿ) ಕ್ಷೇತ್ರವನ್ನ ಅತಿವೃಷ್ಟಿ ಪ್ರದೇಶ ಅಂತ ಘೋಷಿಸಿ ವಿಶೇಷ ಅನುದಾನ ಒದಗಿಸಬೇಕು ಅಂತ ಸರ್ಕಾರವನ್ನ ಆಗ್ರಹಿಸಿದ್ರು. ವರದಿ ಪ್ರಭುಲಿಂಗ ಮಠಪತಿ, ಜೈ ಭೀಮ್ ನ್ಯೂಸ್ ಕನ್ನಡ, ಔರಾದ.